ನಾನು ಒಂದು ಎಕ್ಸಾಮ್ ಪಾಸ್ ಮಾಡಿದ್ದು ಹೇಳ್ತೀನಿ ಸ್ಟೋರಿ, ಅದು ಇವತ್ತು ಟ್ರುತ್ತೆ. ಮೆಕ್ಗ್ರಾ ಹಿಲ್ಸ್ ಅಂತ ಒಂದು ಪಬ್ಲಿಕೇಶನ್ ಇದೆ, ಮೆಕ್ಗ್ರಾ ಹಿಲ್ಸ್ ಜನರಲ್ ಸ್ಟಡೀಸ್ ಮ್ಯಾನ್ಯುಯಲ್ ಅಂತ ಒಂದು ಬುಕ್ ಬಿಡ್ತಾರೆ, ಇಷ್ಟು ದಪ್ಪದ್ದು, ತೌಸಂಡ್ ಏಯ್ಟ್ ಹಂಡ್ರೆಡ್ ಪೇಜ್, ಸಾವಿರದ ಎಂಟುನೂರು ಪುಟ ಅದು. ಎಲ್ಲ ಸಬ್ಜೆಕ್ಟು ಇದೆ, history, economy, polity, geography, science, mental ability, current affairs, G K, ಇಷ್ಟು ಸಬ್ಜೆಕ್ಟು ಇಷ್ಟು ಬುಕ್ಕಲ್ಲಿದೆ. ಸಾವಿರದ ಎಂಟುನೂರು ಪುಟ ಇತ್ತದು. ಆ ಬುಕ್ಕನ್ನು ಒಂದು ಕಡೆಯಿಂದ ಒಂದು ಲೈನ್ ಬಿಡ್ದಂಗೆ ಓದಿ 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 ಅಂಡರ್ಲೈನ್ ಮಾಡಿ ಮುಗಿಸಿದೆ. ಮುಗ್ಸಕ್ಕೆ ನನಗೆ ತಗೊಂಡ ಟೈಮ್ ಅವಾಗ ಆರು ತಿಂಗಳು ತಗೊಂಡಿದ್ದೆ. ಪಿ ಸಿ ಎಕ್ಸಾಮ್ಗೆ ಅಂತ ಕುತ್ಕೊಂಡು ಓದಿದ್ದು ನಾಲ್ಕು ತಿಂಗಳು, ಅದ್ರ ಹಿಂದಿನ ಎರಡು ತಿಂಗಳು, ಸಿಕ್ಸ್ ಮಂತ್. ಸಿಕ್ಸ್ ಮಂತಲ್ಲಿ ಆ ಬುಕ್ ಕಂಪ್ಲೀಟ್ ಆಗಿತ್ತು. ಎಕ್ಸಾಮಲ್ಲಿ ಹೋಗಿ ಕೂತ್ಕೊಂಡು ಬಂದೆ, ನೂರಕ್ಕೆ ಎಂಬತ್ಮೂರು ಮಾರ್ಕ್ಸ್ ಬಂದಿತ್ತು, eighty three P C exam, first P C exam. ಅದೇ ಬುಕ್ ಓದ್ಕೊಂಡು ಹೈಸ್ಕೂಲ್ ಟೀಚರ್ ಎಕ್ಸಾಮ್ಗೆ ಹೋದೆ. ಹೈಸ್ಕೂಲ್ ಟೀಚರ್ನ ಎಕ್ಸಾಮ್ಗಳಲ್ಲಿ ನನಗೆ ಎಪ್ಪತ್ತಾರು ಪರ್ಸೆಂಟೇಜ್ ಬಂದಿತ್ತು, ಕ್ಲಿಯರ್. ಅದೇ ಬುಕ್ ಓದ್ಕೊಂಡು ನಾನು ಕೆ ಎಸ್ ಪ್ರಿಲಿಮ್ಸ್ ಬರೆದೆ, ಪ್ರಿಲಿಮ್ಸ್ ಪಾಸ್. ಅದೇ ಬುಕ್ ಓದ್ಕೊಂಡು ಕೆ ಇ ಎಸ್ ಎಕ್ಸಾಮ್ ಬರೆದೆ, ಹೆಚ್ ಎಮ್ ಎಕ್ಸಾಮ್ ಪಾಸ್. ಅದೇ ಬುಕ್ ಓದ್ಕೊಂಡು ರೀಸೆಂಟಾಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಬರೆದಾಗ್ಲೂ ನನ್ನ ಫಸ್ಟ್ ಪೇಪರ್ ಪಾಸ್, ಸೆಕೆಂಡ್ ಪೇಪರ್ದು ಸ್ವಲ್ಪ ಎಕ್ಸ್ಟ್ರಾ ಓದಬೇಕಿತ್ತು, ಓದ್ಕೊಂಡೆ. ನಿಮಗೆ ಜನರಲ್ ಪೇಪರ್ಗೆ ಎರಡು ಸಾವಿರ ಪುಟಗಳು ಸಾಕೇ ಸಾಕು ಲೈಫ್ ಟೈಮ್ ಸಕ್ಸಸ್ ಕೊಡೋಕ್ಕೆ. ಈಗ ಡಿಸ್ಕಸ್ಸಿಗೆ ಬರ್ತೀನಿ. ನನಗೆ ಅವ್ರ ಫೇವರು ವಿಲನ್ನು ಗೊತ್ತಿಲ್ಲ, ಕೆಲವ್ರು ಬೇಜಾರಾಗ್ಬೋದು, ಕೆಲವ್ರು ಖುಷಿ ಆಗ್ಬೋದು ನನ್ನ ಫ್ರೆಂಡ್ಗಳು, because history book ಬರೆಯೋರೆಲ್ಲ ನನ್ನ ಫ್ರೆಂಡ್ ಇರ್ತಾರೆ. ಬಟ್ ನಿಮ್ಮ ಎದುರಿಗೆ ನಾನು ಸತ್ಯ ಹೇಳ್ತೀನಿ ಬಿಟ್ಟರೆ ಫ್ರೆಂಡ್ ಹೇಳೋಕ್ಕಾಗಲ್ಲ. ಹಿಸ್ಟ್ರಿ ಅನ್ನೋದಕ್ಕೆ ಒಂದು ಮೂರು ನಾಲ್ಕು ಜನ ಆಥರ್ ಇದ್ದಾರೆ ಕನ್ನಡದಲ್ಲಿ, three to four best authors. Sadashiva ಅಂತ ಕನ್ನಡದವ್ರಿಗೆ ಹೇಳ್ತಾ ಇರೋದು, ಸದಾಶಿವ. ಇಲ್ಲ ಸರ್ ನಾನು ಕೆ ಎಸ್ ಲೆವೆಲ್ಗೆ ಓದಬೇಕು, ಹಿಸ್ಟ್ರಿ ಪ್ರೊಫೆಸರ್ ಆಗೋ ಲೆವೆಲ್ಗೆ ಓದಬೇಕು ಅಂದರೆ ಕೆ ಎನ್ ಅಶ್ವಥ್ ಅಂತ, ಅಶ್ವಥಪ್ಪ. ಸದಾಶಿವ ಸಾಕು, ಅಶ್ವಥಪ್ಪ ಸ್ವಲ್ಪ ಜಾಸ್ತಿ ಆಗುತ್ತೆ. ಇಷ್ಟು ಬೇಡ ಸರ್ ನನಗೆ P C, P S I, F D A, S D A ಇಷ್ಟು ಸಾಕು ಅಂತ ಅಂದರೆ ಆರ್ ಮಂಜುನಾಥ್ ಅಂತ, ಆರ್ ಮಂಜುನಾಥ್. ನಾನು ಇಲ್ಲಿ ತೋರ್ಸೋಕ್ಕಾಗ್ತಾ ಇಲ್ಲ, ಸಾರಿ, ಬರ್ಕೊಂಬಿಡ್ಬೋದು ನೀವು. ಮೂರು ಜನರಲ್ಲಿ ಯಾರಾದರೂ ಒಬ್ಬರು ಆಥರ್. ನಾನು ಹೇಳ್ದ್ನಲ್ಲ, R Manjunath is enough P C, P S I, F D ಎಗೆಲ್ಲ. ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಸದಾಶಿವ ಸರ್, ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಕೆ ಎನ್ ಅಶ್ವಥ್ ಸರ್. ಮೂರು ಬುಕ್ ತಗೊಂಬಾರ್ದು, ರೂಲ್ ನಂಬರ್ ಒನ್. ನಿಮ್ಮ ಲೆವೆಲ್ಗೆ ನೀವು ತಗೋಬೇಕು. ಇಲ್ಲ ಅಂದರೆ ಮೂರು ಜನ ಫ್ರೆಂಡ್ಸ್ ಆಗ್ರಿ, ಒನ್ ಟೂ ತ್ರೀ, ಇವ್ರು ಒಂದು ತಗೊಳ್ಳಿ, ಇವ್ರೊಂದು ತಗೊಳ್ಳಿ, ಇವ್ರೊಂದು ತಗೊಳ್ಳಿ, ನಿಮ್ಮ ಬುಕ್ಕಲ್ಲೇ ನೀವು ಮಾಸ್ಟರಿ ಆಗಬೇಕು. ಯಾವಾಗಾದ್ರು ಒಂದಿನ ಇಂಥದ್ದೊಂದು ಮ್ಯಾಟ್ರ್ ಇದೆ, ಏನಾದ್ರು ಚೂರು ಬೇಕು ಅಂದರೆ ಫೋಟೋ ಹೊಡ್ಕೊಂಡು ನೋಡೋಕ್ಕೂ ಅಷ್ಟೇ. ಹಿಂಗಿರಬೇಕು, ಒಂದೇ ಬುಕ್ಕು, ಅದ್ರ ಲೈನ್ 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 ಓದಿರಬೇಕು. ಓಕೆ, ಹಿಸ್ಟ್ರಿ. ಎಕನಾಮಿಕ್ಸ್ ಬಂದರೆ ಅಲ್ಲಿ ಮೂರು ಜನ ಇದ್ದಾರೆ ಕನ್ನಡದಲ್ಲಿ, ಟಾಪ್ ಆನ್ ಟಾಪ್ ಇದ್ದಾರೆ ಮೂರೇ ಜನ. ಒಂದು ಗರಣಿ ಕೃಷ್ಣಮೂರ್ತಿ ಅಂತ, Garani Krishnamurthy. Number two Mohammed Tasleem ಅಂತ, ಮೊಹಮ್ಮದ್ ತಸ್ಲೀಂ. ಇನ್ನೊಬ್ರು ಶಿಡ್ಲಕಟ್ಟೆ ಅಂತ ಬರುತ್ತೆ ಅವ್ರ ಹೆಸರು, Raghavendra Shidlakatte, his name Raghavendra Shidlakatte. ಮೂರು ಜನ ಈಕ್ವಲ್ ಬರೆದಿದ್ದಾರೆ. ನಾನು ಅದು ಟಾಪ್ it top ಅಂತ ಹೇಳಲ್ಲ, ಮೂರು ಬೆಸ್ಟ್ ಬುಕ್ಕೆ. ಮೂರಲ್ಲಿ ಒಂದು ಬುಕ್ ತಗೋಬೇಕು ನೀವು, one book enough. Economics finish. Next polity. Polity ಅಂತೂ ನಾನು ಕಾಂಪ್ರಮೈಸೇ ಆಗಲ್ಲ ಇಲ್ಲಿ, ಭಾಳ ಜನ ಫ್ರೆಂಡ್ಸ್ ಇದ್ದಾರೆ ನನಗೆ. ಬಟ್ the best friend ಅಂದರೆ ಪಿ ಎಸ್ ಗಂಗಾಧರ್ ಅಂತ, ನಮ್ಮದೇ ಡಿಪಾರ್ಟ್ಮೆಂಟು, ನಮ್ಮದೇ ಪ್ರೊಫೆಸರ್ ಅವರು, ಪಿ ಎಸ್ ಗಂಗಾಧರ್. ಸಾಕು, ಒಂದೇ, ಮತ್ತು ನೋ ಪರಿಹಾರ. ಜಾಗ್ರಫಿ ಇಲ್ಲೊಂದು ಮೂರು ಜನ ಬರ್ತಾರೆ, ಮತ್ತೆ ಫ್ರೆಂಡ್ಶಿಪ್ಗೆ ಹೇಳ್ತಾ ಇಲ್ಲ, ಮೂರು ಜನ ಮೂರು ಥರ ಚೆನ್ನಾಗಿ ಬರ್ದ್ಯಾರೆ, ನಿಮಗೆ ಯಾವ್ದು ಖುಷಿನೋ ಅದು. ನಂಬರ್ ಒನ್ ರಂಗನಾಥ್, ರಂಗನಾಥ್ ಅಂತೇಳಿ ಆತರು. ನಂಬರ್ ಟು ಬಡೇಮಿಯಾ ಅಂತ ಸರು. ನಂಬರ್ ತ್ರೀ ಶರಣಯ್ಯ ಭಂಡಾರಿಮಠು, ಶರಣಯ್ಯ ಭಂಡಾರಿಮಠ್ ಬುಕ್ಸು ಚೆನ್ನಾಗಿದೆ. ಸೋಮಪ್ಪ ದುಂಡಿಗೇರಿ ಅಂತ, ಸೋಮಪ್ಪ ದುಂಡಿಗೇರಿ. ನಾಲ್ಕು ಜನ, ಫೋರ್ ಮೆಂಬರ್ಸಲ್ಲಿ ಎನಿ ಒನ್ ಬುಕ್ ಎನಫ್, ಒಂದೇ ಒಂದು ಬುಕ್. ಬಟ್ ರಂಗನಾಥ್ ಅವ್ರು ತಗೋಬೇಕಾದ್ರೆ ಒಂದು ಸ್ವಲ್ಪ ಸಮಸ್ಯೆ ಏನಂದರೆ, ವರ್ಲ್ಡ್ಗೆ ಒಂದು, ಇಂಡಿಯಾಕ್ಕೊಂದು, ಕರ್ನಾಟಕಕ್ಕೆ ಒಂದಿದೆ, ಒಂದೇ ಬುಕ್ ಸಿಗಲ್ಲ, ಅವ್ರದ್ದೇ ಮೂರು ತಗೋಬೇಕು. World geography, Indian geography, Karnataka geography. ಅವ್ರನ್ನ ಯಾಕೆ ಟಾಪಲ್ಲಿ ಪ್ರಿಯಾರಿಟಿ ಕೊಡ್ತೀವಿ ಅಂದರೆ, ನಿಮ್ಮ ಕರ್ನಾಟಕದ ಹೈಸ್ಕೂಲ್ ಬುಕ್ಗಳು, ನಿಮ್ಮ ಕರ್ನಾಟಕದ ಪಿ ಯು ಸಿ ಬುಕ್ಗಳು, ಎಲ್ಲ ಬುಕ್ಕಿಗೂ ಮ್ಯಾಟ್ರು ಕೊಡೋದು ಅವರೇ. ಯಾರು? ರಂಗನಾಥ್ ಸರ್. ಏನೇ ಕ್ವಶನ್ ಬಂದರೂ ರಂಗನಾಥ್ ಸರ್ ಕಡೆಯಿಂದನೇ ಕ್ವಶನ್ ಟೈಪ್ ಬರ್ಬೇಕು, ಬಿಟ್ಟರೆ ಸ್ಕಿಪ್ ಆಗಕ್ಕೆ ಬರಲ್ಲ. ಜಾಗ್ರಫಿ ಅಲ್ಲಿಗೆ ಆರ್ಟ್ಸ್ ಮುಗೀತು ಅನ್ಕೋತೀನಿ, ಫಿನಿಶ್ಡ್. ಇಲ್ಲೂ ಒಂದೇ ಆತವ್ರು ನೀವು ನೀವು ಬಡೇಮಿಯ ಸರ್ ಹಿಡಿದ್ರೆ ಬಡೇಮಿಯ, ಮತ್ತು ರಂಗನಾಥ್ ಸರ್ ಬೇಕಾಗಿಲ್ಲ. ಭಂಡಾರಿ ಮಠ್ ಸರ್ ಹಿಡಿದ್ರೆ ಭಂಡಾರಿ ಮಠ್, ಬೇರೆ ಅದರ್ಸ್ ಬೇಕಾಗಿಲ್ಲ. One book enough. ಸೈನ್ಸ್ಗೆ ಬಂದರೆ ಇಲ್ಲಿ ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ, ಟೆಕ್ನಾಲಜಿ ಅಂತ ನಾಲ್ಕು ಬರುತ್ತೆ. ಅದಕ್ಕೆ ಸಪ್ರೇಟ್ ಬುಕ್ ಏನಿಲ್ಲ, ಒಂದೇ ಬುಕ್ಕು. ಹ್ಞೂ ಹೇಳ್ಬೋದಾ ನಿಮ್ಮ ಕಡೆಯಿಂದ ಯಾವ ಆಥರ್ ಶಿಫಾರಸ್ ಮಾಡ್ತೀರಾ? ಹಾಂ, ಫೋರ್ ಜಿ ಸೈನ್ಸ್ ಅಂತಿದ್ದೀರಾ. ಫೋರ್ ಜಿ ರವಿ ಅಂತ ಒಂದು ಫೋರ್ ಜಿ ಸೈನ್ಸ್ ಅಂತ ಬುಕ್ ಇದೆ. His name Ravi sir ಅಂತ, ಫೋರ್ ಜಿ ಸೈನ್ಸ್ ಅಂತ. ಆವಾಗ ಈ ಹುಡುಗಿಯರಿಗೆ ಹೊಸ್ದಾಗಿ ಬಂದವರಿಗೆ ಆಶ್ಚರ್ಯ ಆಗತ್ತೆ, ಏನು ಸರ್ ನೀವು ಹಳೆ ಬುಕ್ ಹೇಳ್ತಿರಲ್ಲ, ಈಗ ಯಾವ್ದು ಬರಬೇಕಿತ್ತು? ಫೈವ್ ಜಿ ಸೈನ್ಸ್ ಬರಬೇಕಿತ್ತು ಅಂತ. ಫೈವ್ ಜಿ ಬುಕ್ ಬರ್ದಿಲ್ಲ ಅವರು, the book four G science ಅಂತ. ಮುಂದೆ ಚೇಂಜ್ ಮಾಡ್ಬೋದೇನೋ ಗೊತ್ತಿಲ್ಲ. ಫೋರ್ ಜಿ ಸೈನ್ಸ್ ಅಂತ ಬುಕ್ ಇದೆ, ಸೂಪರ್. ಸಾಮಾನ್ಯ ವಿಜ್ಞಾನ ಅಂತೇಳಿ Venkataramana Swamy, number two Venkataramana Swamy. Okay, ಇನ್ನೊಂದು ಆಥರ್ ತುಂಬ ಚೆನ್ನಾಗಿದೆ, ಧಾರವಾಡದವರು, ತುಂಬ ಬೆಸ್ಟ್ ಫ್ಯಾಕಲ್ಟಿ, ಭಾಳ ಕಡೆ ಅದ್ಭುತವಾಗಿ ಪಾಠ ಮಾಡ್ತಾರೆ. ಆ ಹುಡುಗರ ಎಕ್ಸ್ಪೀರಿಯನ್ಸಲ್ಲೇ ಪಾಠ ಬುಕ್ ಬರೆದಿದ್ದಾರೆ ಅವರು. His name Niranjan Murthy ಅಂತ, ನಿರಂಜನ್ ಮೂರ್ತಿ ಟಿ, ನಿರಂಜನ ಮೂರ್ತಿ. ಇನ್ನು ಕರ್ನಾಟಕದಲ್ಲಿ ನಮಗೆ ಮತ್ತು ಎಲ್ಲ ಟೈಮ್ಗೂ ಒಬ್ಬ ವ್ಯಕ್ತಿ ಕಿಂಗ್ ಇದ್ದಾರೆ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕಿಂಗ್ ಅವರು. His name K M Suresh. ಅವ್ರ ಬುಕ್ಕು ಟಾಪ್ ಆ್ಯಂಡ್ ಟಾಪ್. ಅವ್ರದ್ದು ಪೊಲಿಟಿನೂ ಇದೆ, ಜಾಗ್ರಫಿನೂ ಇದೆ, ಇಲ್ಲ ಅಂತ ಇಲ್ಲ. ನೀವು ಬೇಕಿದ್ರೆ ಅದು ಪೊಲಿಟಿ ಜಾಗಕ್ಕೂ ಸೇರಿಸ್ಕೋಬೋದು. K M Suresh polity, K M Suresh geography, K M Suresh science. ಇವು ನಾಲ್ಕು ಬುಕ್ಕಲ್ಲಿ ನೀವು one book is enough. Mental ability next, mental ability ಹ್ಞೂ ಯಾರು ಶಿಫಾರಸ್ ಮಾಡ್ತೀರಾ? ಗುರುರಾಜ್ ಬುಲ್ಬುಲೆ ಅವರು ಕಿಂಗ್ ಒಂಥರ. ಮೆಂಟಲ್ ಎಬಿಲಿಟಿ ಕಿಂಗ್ ಅಂದರೆ ಬುಲ್ಬುಲೆ ಸರ್. ಯಾಕೆ ಕಿಂಗ್ ಆಗಿದ್ದಾರೆ ಅವರು ಅಂದರೆ ಮೆಂಟಲ್ ಎಬಿಲಿಟಿ ಬಿಟ್ಟರೆ ಇನ್ನೊಂದು ಮಾಡಲ್ಲ ಅವರು. ಅವ್ರ ಜೀವನ ಕಟ್ಕೊಂಡಿರೋದೇ ಮೆಂಟಲ್ ಎಬಿಲಿಟಿ ಮೇಲೆ, ಅಷ್ಟು ಅದಕ್ಕೆ ಡೆಡಿಕೇಶನ್ ಅವರು. ಗುರುರಾಜ್ ಬುಲ್ಬುಲೆ ಸರ್. ಮಂಜುನಾಥ್ ಬಾಡ್ಗಿ, ಮಂಜುನಾಥ್ ಬಾಡ್ಗಿ ಅಂತ ಒಂದು ಬುಕ್ ಇದೆ. ಇವೆರಡು ಲೀಡಿಂಗಲ್ಲಿದೆ, ಎರಡರಲ್ಲಿ ಒಂದು ಬುಕ್ ಸಾಕು. ಓಕೆ, ಇನ್ನು ಟೆಕ್ನಾಲಜಿ ಒಂದು ಸ್ವಲ್ಪ ಬರ್ಕೊಂಬಿಡ್ರಿ. ಇದು K S P S degree level exam ಬರೆಯೋರಿಗೆ. P C ಗಿ ಸಿಗೇನು ಬೇಡ, ಇದು ಪಿ ಸಿ ಎಸ್ ಡಿ ಎಗೆ ಬೇಡ. F D A group C ಇಂಥದ್ದು ಬರೀತೀರಿ ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತ ಒಂದು ಬುಕ್ಕು. ಅಲ್ಲಿ ನಿಮಗೆ ಈ ವಿಟಮಿನ್ಗಳು, ಪ್ರೋಟೀನ್ಗಳು ಅದು ಇದು ಪಾಠನೇ ಇರಲ್ಲ. ಅಲ್ಲಿ ಶುರು ಆಗ್ತಿದ್ದಂಗೆ ಉಪಗ್ರಹಗಳು, ಶುರು ಆಗ್ತಿದ್ದಂಗೆ ಬೀಜ ತಂತ್ರಜ್ಞಾನ, ಸೀಡ್ ಟೆಕ್ನಾಲಜಿ ಹಿಂಗೆ ಸ್ಟಾರ್ಟ್ ಆಗ್ತವೆ. ಆ ಬುಕ್ಕು ವಿನೋದ್ ಕುಮಾರ್ ಚೌಹಾಣ್ ಅಂತ ಒಬ್ರು ಬರೆದಿದ್ದಾರೆ. ಕನ್ನಡದಲ್ಲಿ I think ಒಂದೇ ಅವೈಲೇಬಲ್, ವಿನೋದ್ ಕುಮಾರ್ ಚೌಹಾಣ್. ಇನ್ನೊಂದು ಸದ್ಯದಲ್ಲೇ ಬರುತ್ತೆ, ಸದ್ಯದಲ್ಲೇ. ಅವರು ಹಿಂದೆ ಬರ್ದವ್ರೆ, ಟಾಪ್ ಆತಾರೆ, ಬಟ್ ಐದು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರು. ನಾವು ರಿಕ್ವೆಸ್ಟ್ ಮಾಡಿ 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 ಬರೀಲೇಬೇಕು ಅಂತ ಬರೆಸ್ತಾ ಇದ್ದೀವಿ. ಇನ್ ಒನ್ ಆರ್ ಟೂ ಮಂತಲ್ಲಿ ಬರುತ್ತೆ. His name Hariprasad ಅಂತ. ಎರಡು ಸಾವಿರದಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಕೆ ಎಸ್ ಆದವರೆಲ್ಲ ಅವ್ರ ಬುಕ್ಕೇ ಓದಿದ್ರು ಟೆಕ್ನಾಲಜಿ. ಇತ್ತೀಚೆಗೆ ಅವ್ರ ಬುಕ್ ಬರೆಯೋದೇ ಬೇಡ ಅಂತ ಬೇಜಾರಾಗಿ ಬಿಟ್ಬಿಟ್ಟಿದ್ರು. ನಾವು ನಿಮ್ಮಂಥ ಟ್ಯಾಲೆಂಟೆಡ್ ಬರ್ದಿಲ್ಲ ಅಂದ್ರೆ ಆಗಲ್ಲ ಅಂತ ಬರೆಸ್ತಾ ಇದ್ದೀವಿ. This two ಬುಕ್ಕಲ್ಲಿ ಒಂದು ಬುಕ್ಕು.